ಎಲ್ಲರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ ಅಂತ ಹೇಳಿದ್ದೆ. ಸೊ ಲೇಟ್ ಮಾಡೋದು ಬೇಡ. ಇವತ್ತು ನಾವು ಕರ್ಬೂಜ ಹಣ್ಣಿನಿಂದ ಆಗುವಂತಹ ಆರೋಗ್ಯಕರ ಮತ್ತು ಲಾಭದಾಯಕ ಅಂಶಗಳನ್ನು ತಿಳ್ಕೊಳ್ಳೋಣ. ಈ ಕರ್ಬೂಜ ಹಣ್ಣಿನಲ್ಲಿ ನೈಂಟಿ ಪರ್ಸೆಂಟ್ ಆಫ್ ವಾಟರ್ ಇರುತ್ತೆ. ಸೊ ನಮ್ಮ ದೇಹಕ್ಕೆ ಮುಖ್ಯವಾಗಿ ಬೇಕಾಗಿರೋದು ನೀರು ಕೂಡ ಹೌದು. ಪೋಷಕಾಂಶಗಳು, ಪೌಷ್ಟಿಕಾಂಶಗಳು, ವಿಟಮಿನ್ಸ್, ಖನಿಜಾಂಶ, ಕಬ್ಬಿಣಾಂಶ ಇವೆಲ್ಲನೂ ಅವಶ್ಯಕತೆ ಇರುತ್ತೆ. ಸೊ ನೀರು ಕೂಡ ನಮ್ಮ ದೇಹಕ್ಕೆ ತುಂಬಾ ಉಪಯುಕ್ತ ಅಂತ ಹೇಳ್ಬೋದು. ಸೊ ಇನ್ನೇನೋ ಸಮ್ಮರ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ನಾವು ಪ್ರತಿನಿತ್ಯ ಹೆಚ್ಚಾಗಿ ನೀರು ಕುಡಿಬೇಕನ್ಸುತ್ತೆ. ನೀರನ್ನೇ ಕುಡಿತಾ ಇದ್ದರೆ ಹಿಂಸೆ ಆಗುತ್ತೆ ಅಲ್ವಾ? ಸೊ ಹೊಟ್ಟೆ ತುಂಬಿದ ಹಾಗಾಗಲ್ಲ. ಅದಕ್ಕೆ ಹಣ್ಣುಗಳನ್ನು ತಿನ್ನೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಕರ್ಬೂಜ ಹಣ್ಣನ್ನು ತಿನ್ನೋದಕ್ಕೆ ತುಂಬ ಆಸೆ ಆಗುತ್ತೆ, ಕಲ್ಲಂಗಡಿ ಹಣ್ಣನ್ನು ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ಸೊ ಅವೆಲ್ಲ ನೀರಿನ ಅಂಶ ಹೆಚ್ಚಾಗಿರುತ್ತಲ್ವಾ, ತಿಂದರೆ ಯಾವುದೇ ರೀತಿಯ ಸಮಸ್ಯೆ ಆಗಲ್ಲ. ಪ್ರತಿನಿತ್ಯ ಇದನ್ನು ತಿಂತಾ ಬಂದರೆ ನಮ್ಮ ದೇಹಕ್ಕೆ ಏನೇನು ಉಪಯೋಗ ಸಿಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದರಲ್ಲಿ ಯಾವ್ದ್ಯಾವುದು ವಿಟಮಿನ್ಸ್ ಇದೆ, ಪ್ರೋಟೀನ್ಸ್ ಇದೆ ಅಂತ ಹೇಳೋದಾದರೆ ವಿಟಮಿನ್ ಸಿ ಇರುತ್ತೆ, ವಿಟಮಿನ್ ಬಿ ಇರುತ್ತೆ, ಖನಿಜಾಂಶ, ಕಬ್ಬಿಣಾಂಶ, ಪೊಟ್ಯಾಷಿಯಂ, ಮೆಗ್ನೀಷಿಯಂ ಇನ್ನಿತರ ಕೆಲವೊಂದು ಪೌಷ್ಟಿಕಾಂಶಗಳನ್ನು ಇದು ಅಡಗಿಸ್ಕೊಂಡಿರುತ್ತೆ. ಸೊ ಅದನ್ನು ನಾವು ಪ್ರತಿನಿತ್ಯ ತಿಂತಾ ಬಂದರೆ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು, ಮತ್ತು ತಂಪು ಕೂಡ. ಇನ್ನು ವಿಟಮಿನ್ಸ್ ಇದೆ ಅಂತ ಹೇಳಿದೆ ಅಲ್ವಾ, ಇದರಲ್ಲಿ ಬೀಟಾ ಕೆರೋಟಿನ್ ಕೂಡ ಇರುತ್ತೆ. ಇದು ನಮ್ಮ ಕಣ್ಣಿನ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಹಾಗಿದ್ರೆ ಫಸ್ಟ್ ಅಡ್ವಾಂಟೇಜ್ ಏನು ಅಂತ ಗೊತ್ತಾಯಿತು. ಎಸ್, ಹಿಂಟ್ ಕೊಟ್ಟೆ. ಕಣ್ಣಿನ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಕಣ್ಣು ತುಂಬ ವರ್ಷ ದೃಷ್ಟಿ ಚೆನ್ನಾಗಿರೋದಕ್ಕೆ, ಮತ್ತು ಕಣ್ಣಲ್ಲಿ ನೀರು ಬರೋದಾಗಿರಲಿ, ಪೊರೆ ಬರೋದಾಗಿರಲಿ, ಇದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ನಾವು ಹೆಚ್ಚಾಗಿ ಈ ಹಣ್ಣನ್ನು ಬಳಸ್ತಾ ಬಂದರೆ ಇದರಲ್ಲಿರುವಂಥ ಪೌಷ್ಟಿಕಾಂಶಗಳು ಮತ್ತು ವಿಟಮಿನ್ಸ್ಗಳು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು ಅಂತ ಪ್ರತಿ ಸಲ ಹೇಳ್ತಾ ಬರ್ತಾ ಇರೋದ್ರಿಂದ ಕಣ್ಣಿನ ಆರೋಗ್ಯವನ್ನು ಕೂಡ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಇನ್ನು ರಕ್ತದೊತ್ತಡವನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಪೊಟ್ಯಾಷಿಯಂ ಅಂಶ ಇದೆ ಅಂತ ಹೇಳಿದೆ. ಪೊಟ್ಯಾಷಿಯಂ ಅಂಶ ಮುಖ್ಯವಾಗಿ ಬೇಕಾಗಿರೋದು ಹೃದಯದ ಹೈ ಬಿ ಪಿಯನ್ನು ಕಂಟ್ರೋಲ್ ಮಾಡೋದಕ್ಕೆ ಅಥವಾ ರಕ್ತದೊತ್ತಡವನ್ನು ಅವಾಯ್ಡ್ ಮಾಡೋದಕ್ಕೆ ಅಂತ ಹೇಳ್ಬೋದು. ಬ್ಲಡ್ ಸರ್ಕ್ಯುಲೇಷನ್ಗೆ ಏನಾದರೂ ವೇರಿಯೇಟ್ ಆಗಿದ್ರೆ, ಬ್ಲಡ್ ಸರ್ಕ್ಯುಲೇಷನಲ್ಲಿ ಜಾಸ್ತಿ ಏನಾದರೂ ವೇರಿಯೇಷನ್ ಆಗ್ತಾ ಇದ್ದರೆ ಅದನ್ನು ಕಂಟ್ರೋಲ್ಗೆ ತರೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಪ್ರತಿನಿತ್ಯ ಈ ಕರ್ಬೂಜ ಹಣ್ಣನ್ನು ತಿಂತಾ ಬಂದರೆ ಬ್ಲಡ್ ಸರ್ಕ್ಯುಲೇಷನು ಚೆನ್ನಾಗುತ್ತೆ ಮತ್ತು ಬಿ ಪಿಯನ್ನು ಕಂಟ್ರೋಲ್ ಮಾಡೋದಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ನೀವೇನಾದರೂ ಡಯಟ್ನಲ್ಲಿದ್ದರೆ ಹೇಗೆ ಬಳಸ್ಕೋಬೇಕನ್ನೋದನ್ನು ಹೇಳ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಮುಂಬರುವ ವಿಡಿಯೋಗಳು ನಿಮಗೆ ಮೊದಲು ತಲುಪಲು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಓಕೆ, ವೆಯ್ಟ್ ಲಾಸ್ ಮಾಡೋದೇ ಹೇಳ್ತಾ ಇದೆ ಅಲ್ವಾ. ನೀವು ವೆಯ್ಟ್ ಲಾಸ್ ಮಾಡೋದು ತುಂಬಾ ಈಸಿ, ಅದೇನು ಅಷ್ಟೊಂದು ಕಷ್ಟನೇ ಇಲ್ಲ. ಹೇಗೆ ಅಂತಂದರೆ ಅನ್ನ ಅವಾಯ್ಡ್ ಮಾಡಬೇಕು, ಚಪಾತಿ ತಿನ್ನೋದನ್ನು ನಿಲ್ಲಿಸೇ ಬಿಡಿ. ಸೊ ಚಪಾತಿ ಎಷ್ಟು ಜಾಸ್ತಿ ತಿಂತಾ ಬಂದರೆ ಎಕ್ಸಸ್ ಆಫ್ ಹೀಟ್ ಆಗಿಬಿಡುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡಿ. ಎಷ್ಟು ಟೈಮ್ ತಿಂದಿರೋ ತಿನ್ನಿ, ಆದರೆ ಹಣ್ಣು, ತರಕಾರಿ, ಸೊಪ್ಪನ್ನು ತಿಂತಾ ಬನ್ನಿ, ನಿಜಕ್ಕೂ ಗುಡ್ ರಿಸಲ್ಟ್ ಸಿಗುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣ ಹಣ್ಣನ್ನು ತಿನ್ನಿ, ಮಧ್ಯಾಹ್ನದ ಊಟಕ್ಕೆ ತರಕಾರಿಯನ್ನು ತಿನ್ನಿ, ಸಂಜೆಗೆ ಜ್ಯೂಸ್, ಹಣ್ಣಿನ ಜ್ಯೂಸ್ ಮನೇಲೇ ಮಾಡಿದ್ದನ್ನು ಕುಡೀರಿ, ಮತ್ತು ನೈಟು ತರಕಾರಿ ಅಥವಾ ಹಣ್ಣನ್ನು ತಿನ್ನಿ. ದಿನದಲ್ಲಿ ನೀವು ಬಳಸುವಂತಹ ತರಕಾರಿ ಅಥವಾ ಹಣ್ಣು ಐದು ರೀತಿ ತರಕಾರಿಯನ್ನು ತಿನ್ನಬೇಕು ಒಂದು ಸತಿಗೆ ಸಲಾಡ್ ಮಾಡಿ, ಐದು ಐದು ರೀತಿ ಹಣ್ಣನ್ನು ತಿನ್ನಬೇಕು. ಸೊ ಈ ಥರ ತಿಂತಾ ಬಂದರೆ ಆರೋಗ್ಯನೂ ಚೆನ್ನಾಗಿರುತ್ತೆ, ಈಸಿಯಾಗಿ ವೆಯ್ಟ್ ಲಾಸ್ ಕೂಡ ಮಾಡಬಹುದು. ಸೊ ಹೆಚ್ಚಾಗಿ ಬಿಸಿನೀರನ್ನು ಬಳಸೋದಕ್ಕೆ ಪ್ರಯತ್ನ ಪಡಿ. ಕರ್ಬೂಜ ಹಣ್ಣನ್ನು ಜ್ಯೂಸ್ ಮಾಡಿ ಕುಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ದಿನೂ ಕೂಡ, ಒಳ್ಳೆಯದು ಕೂಡ. ಹಣ್ಣಲ್ಲಿ ಕ್ಯಾಲೋರೀಸ್ ಕಮ್ಮಿ ಇರುತ್ತೆ, ಅದರಿಂದ ನಮ್ಮ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬ ಈಸಿ. ಕೊಲೆಸ್ಟ್ರಾಲನ್ನು ಬರ್ನ್ ಕೂಡ ಮಾಡೋದ್ರಿಂದ ಪ್ರತಿನಿತ್ಯ ನಾವು ಈ ಕರ್ಬೂಜದ ಜ್ಯೂಸ್ ಅಥವಾ ಹಣ್ಣನ್ನು ಕುಡಿತಾ ಬಂದರೆ ಬೇಗ ವೆಯ್ಟ್ ಲಾಸ್ ಕೂಡ ಮಾಡಬಹುದು. ಇನ್ನು ಕರ್ಬೂಜ ಹಣ್ಣಲ್ಲಿ ಇನ್ನೇನು ಸಿಗುತ್ತೆ ನಮ್ಮ ದೇಹಕ್ಕೆ, ಇನ್ಯಾವ ರೀತಿ ಲಾಭವನ್ನು ಪಡಿಬೋದು ಅಂತಂದರೆ, ಮಧುಮೇಹಿಗಳು ಸಾಮಾನ್ಯವಾಗಿ ಸ್ವೀಟನ್ನು ಹೆಚ್ಚಾಗಿ ತಿನ್ನೋಂಗಿಲ್ಲ ಅಂತ ಡಾಕ್ಟರು ಸಜೆಸ್ಟ್ ಮಾಡಿರ್ತಾರೆ. ಸೊ ತಿನ್ನಬಾರ್ದು ಕೂಡ ಹೌದು. ಇದನ್ನು ನಾವು ಬಾಯಿ ಪಾಪ ಅವ್ರಿಗೂ ಬಾಯಿ ಸಿಹಿ ಮಾಡ್ಕೋಬೇಕು, ತಿನ್ನಬೇಕು ಅಂತ ಆಸೆ ಇರುತ್ತಲ್ವಾ. ಸಿಹಿ ಇರುವಂತಹ ಹಣ್ಣನ್ನು ತಿಂದರೆ ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ಯಾಕೆಂತಂದರೆ ಅದರಲ್ಲಿ ಸಿಹಿ ಕಂಟೆಂಟ್ ಇರುತ್ತೆ, ಬಟ್ ಬಾಯಿಗೆ ಸಿಹಿ ಅನ್ಸುತ್ತೆ, ಸಕ್ಕರೆ ಅಂಶ ಅದರಲ್ಲಿ ಇರೋದಿಲ್ಲ. ಸೊ ಹಣ್ಣನ್ನು ತಿನ್ನೋದ್ರಿಂದ ಅವ್ರಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಕಾಣಿಸ್ಕೊಳ್ಳೋದಿಲ್ಲ. ರಕ್ತಕ್ಕೆ ಸೇರುವಂತಹ ಸಕ್ಕರೆ ಅಂಶವನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಮತ್ತು ದೇಹದಲ್ಲಿ ಇನ್ಸುಲಿನ್ ಪ್ರಮಾಣವನ್ನು ಇನ್ಕ್ರೀಸ್ ಮಾಡುತ್ತೆ. ಇನ್ನು ಕರ್ಬೂಜ ಹಣ್ಣಿನಲ್ಲಿ ನಮಗೆ ಇನ್ನೇನು ಅಡ್ವಾಂಟೇಜಸ್ನ ಪಡ್ಕೋಬಹುದು ಅಂತ ಹೇಳೋದಾದರೆ, ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ತಾರೆ. ಸೊ ಸೈಂಟಿಫಿಕಲಿ ಕೂಡ ಇದಾಗಲೇ ಪ್ರೂವ್ ಆಗಿದೆ. ನಮ್ಮ ದೇಹಕ್ಕೆ ಯಾವ್ದಾರ ಸೋಂಕು ಬಂದಿದ್ರೆ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಕರ್ಬೂಜ ಹಣ್ಣು ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಬ್ಯಾಕ್ಟೀರಿಯಾದ ವಿರುದ್ಧ ಹೋರಾಡೋದಕ್ಕೆ ಈ ರೋಗ ನಿರೋಧಕ ಶಕ್ತಿ ತುಂಬಾ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡೋದ್ರಿಂದ ನಾವು ಪ್ರತಿನಿತ್ಯ ಈ ಹಣ್ಣನ್ನು ತಿಂತಾ ಬಂದರೆ ಬೇಗ ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡ್ಕೋಬೋದು ಮತ್ತು ಹೆಲ್ದಿಯಾಗೂ ಕೂಡ ಇರಬಹುದು. ಇನ್ನು ಹೃದಯಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆ ಆಗಿದ್ದರೂ ಈಸಿಯಾಗಿ ನಿವಾರಣೆಯನ್ನು ಪಡಿಬೋದು ಪ್ರತಿನಿತ್ಯ ನಾವು ಈ ಕರ್ಬೂಜ ಹಣ್ಣನ್ನು ತಿಂತಾ ಬಂದರೆ. ಆಗಲೇ ಹೇಳ್ದಾಗೆ ಬಿ ಪಿಯನ್ನು ಕಂಟ್ರೋಲ್ ಮಾಡುತ್ತೆ. ಮತ್ತು ಹಾರ್ಟ್ಗೆ ಸಮಸ್ಯೆ ಅಂತಂದರೆ ಹಾರ್ಟಲ್ಲಿ ಹೋಲ್ ಆಗೋದಾಗಿರಬಹುದು, ಮತ್ತು ಪದೇ ಪದೇ ಹೃದಯದ ಪೇಯ್ನ್ ಆಗಿರಬಹುದು, ಅಂದರೆ ಎದೆ ನೋವಾಗಿರಬಹುದು, ಈ ಥರ ಹೃದಯಕ್ಕೆ ಸಂಬಂಧಿತ ಯಾವುದೇ ಕಾಯಿಲೆ ಆಗಿದ್ದರೂ ಈಸಿಯಾಗಿ ನಿವಾರಣೆಯನ್ನು ಪಡಿಬಹುದು. ಇನ್ನು ಕೊಲೆಸ್ಟ್ರಾಲನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳಿದೆ. ಸೊ ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಇನ್ಕ್ರೀಸ್ ಆದರೆ ತುಂಬ ರೀತಿ ಎಫೆಕ್ಟ್ಗಳು ಆಗುತ್ತೆ. ಮೊದಲೇ ಹೇಳಿದ್ದೀನಿ ಈ ಮುಂಚೆ ಬೇರೆ ವಿಡಿಯೋದಲ್ಲೂ ಕೂಡ, ಕೊಲೆಸ್ಟ್ರಾಲ್ ಇನ್ಕ್ರೀಸ್ ಆದರೆ ಒಂದು ಹಾರ್ಟ್ ಅಟ್ಯಾಕ್ ಆಗುವಂಥ ಚಾನ್ಸಸ್ ಚಾನ್ಸಸ್ ಇರುತ್ತೆ, ಇಲ್ಲ ಸ್ಟ್ರೋಕ್ ಆಗುವಂಥ ಚಾನ್ಸಸ್ ಇರುತ್ತೆ. ಬ್ಲಡ್ ಸರ್ಕ್ಯುಲೇಟ್ ಆಗಬೇಕಾದ್ರೆ ಕೊಲೆಸ್ಟ್ರಾಲ್ ಸ್ಟಾಕ್ ಆದಾಗಲೇ ಇವೆರಡು ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗೋದು. ವೆಯ್ಟ್ ಜಾಸ್ತಿ ಆದಷ್ಟು ಎಲ್ಲ ರೀತಿಯ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗ್ತಾ ಇರುತ್ತೆ. ಹಾರ್ಟ್ ಸಮಸ್ಯೆ ಆಗಿರಬಹುದು, ಕಿಡ್ನಿ ಸಮಸ್ಯೆ ಆಗಿರಬಹುದು, ಲಿವರ್ನ ಆಗಿರಬಹುದು, ಈ ಥರ ಎಲ್ಲ ಪಾರ್ಟ್ಸ್ಗಳಿಗೂ ತುಂಬಾ ಪ್ರಾಬ್ಲಮ್ ಆಗ ಪ್ರಾಬ್ಲಮ್ ಆಗುತ್ತೆ. ಸೊ ಆದಷ್ಟು ವೆಯ್ಟ್ನ ಮೇಂಟೈನ್ ಮಾಡೋದಕ್ಕೆ ಸ್ವಲ್ಪ ನೀವು ರೆಡಿ ಇರಬೇಕು ಮತ್ತು ಹೆಲ್ದಿಯಾಗೂ ಕೂಡ ಇರೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಆದಷ್ಟು ನಿಮ್ಮ ಹೈಟಿಗೆ ತಕ್ಕಾಗೆ ವೆಯ್ಟನ್ನು ಮೇಂಟೈನ್ ಮಾಡೋದಕ್ಕೆ ಪ್ರಾಕ್ಟೀಸ್ ಮಾಡಬೇಕು. ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳಿದೆ. ಕೊಲೆಸ್ಟ್ರಾಲನ್ನು ಅವಾಯ್ಡ್ ಕೂಡ ಮಾಡಬಹುದು. ಕರ್ಬೂಜ ಕರ್ಬೂಜದ ಹಣ್ಣಿನ ಜೊತೆಗೆ ಕೇಸರಿಯನ್ನು ಹಾಕಿ ತಿಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಬೇಗ ಕೊಲೆಸ್ಟ್ರಾಲನ್ನು ಕೂಡ ಡಿಕ್ರೀಸ್ ಮಾಡುತ್ತೆ. ಇದಲ್ಲದೆ ಹೊಟ್ಟೆಯಲ್ಲಿ ಹುಣ್ಣಾಗುತ್ತಲ್ಲ, ಕರಳಿನ ಸಮಸ್ಯೆ ಆಗಿರಬಹುದು ಅಥವಾ ಹುಣ್ಣಿನ ಸಮಸ್ಯೆ ಆಗಿರಬಹುದು, ಇದನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬ ಒಳ್ಳೆ ಮೆಡಿಸನ್ ಅಂತ ಹೇಳ್ಬೋದು. ಪ್ರತಿನಿತ್ಯ ನೀವು ಈ ಹಣ್ಣನ್ನು ತಿಂತಾ ಬಂದರೆ ಹೃದಯದ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ, ಕೊಲೆಸ್ಟ್ರಾಲ್ನ ಡಿಕ್ರೀಸ್ ಮಾಡುತ್ತೆ, ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಮತ್ತು ಮಧುಮೇಹಿಗಳು ಕೂಡ ಈ ಹಣ್ಣನ್ನು ಆರಾಮಾಗಿ ತಿನ್ಬೋದು ಅಂತ ಹೇಳಿದೆ.
ಇದರ ಇದ್ರ ಜೊತೆಗೆ ಹುಣ್ಣನ್ನು ಕೂಡ ಅವಾಯ್ಡ್ ಮಾಡುತ್ತೆ. ಸೊ ಇದು ಹುಣ್ಣನ್ನು ಕ್ಯೂರ್ ಮಾಡೋದಕ್ಕೆ ಬೆಸ್ಟ್ ಮೆಡಿಸನ್ ಅಂತ ಹೇಳಿದೆ ಅಲ್ವಾ. ಸೊ ಅದರಲ್ಲಿ ಒಂದು ಪೌಷ್ಟಿಕಾಂಶ ಮುಖ್ಯವಾಗಿ ಬೇಕಾಗಿರೋದು ಇದರಲ್ಲಿರುತ್ತೆ. ಸೊ ತಿಂತಾ ಬಂದರೆ ಪ್ರತಿನಿತ್ಯ ಕರ್ಬೂಜ ಹಣ್ಣನ್ನು ಈ ಥರ ಪ್ರಾಬ್ಲಮಿಂದ ಈಸಿಯಾಗಿ ನಿವಾರಣೆಯನ್ನು ಪಡಿಬಹುದು. ಇನ್ನು ಮಲಬದ್ಧತೆ ತೊಂದರೆ ಇದ್ರೂ ಕೂಡ ನಿವಾರಣೆಯನ್ನು ಪಡಿಬೇಕಂದ್ರೆ ಈ ಹಣ್ಣನ್ನು ತಿನ್ನಬೇಕಾಗತ್ತೆ. ಸಾಮಾನ್ಯವಾಗಿ ಬಾಳೆಹಣ್ಣನ್ನು ಪ್ರತಿನಿತ್ಯ ತಿಂತಾ ಬಂದರೆ ಯಾವುದೇ ರೀತಿಯ ಜೀರ್ಣಕ್ರಿಯೆ ಸಮಸ್ಯೆಗಳು ಕಾಣಿಸ್ಕೊಳ್ಳೋದಿಲ್ಲ ಮತ್ತು ಹೆಲ್ದಿಯಾಗಿರಬಹುದು ಅಂತ ಹೇಳ್ತಾರೆ. ಸೊ ಕರ್ಬೂಜ ಹಣ್ಣಿನಲ್ಲೂ ಕೂಡ ಬಾಳೆನಲ್ಲಿರುವಂತಹ ಎಲ್ಲ ರೀತಿಯ ಕ್ವಾಲಿಟೀಸು ಇರೋದ್ರಿಂದ ನಾವು ಬಾಳೆಹಣ್ಣಿನ ಜೊತೆಗೆ ಅಥವಾ ಕರ್ಬೂಜದ ಬದಲಾಗಿ ಕರ್ಬೂಜ ಹಣ್ಣನ್ನು ತಿನ್ ತಿಂತಾ ಬಂದರೆ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ಮಲಬದ್ಧತೆ ಸಮಸ್ಯೆ ಕೂಡ ಈಸಿಯಾಗಿ ನಿವಾರಣೆ ಆಗುತ್ತೆ. ಹೊಟ್ಟೆ ಕಟ್ಟೋದಿಲ್ಲ, ಮುಖ್ಯವಾಗಿ ಬೇಕಾಗಿರೋದೇ ಅದು. ಹೊಟ್ಟೆ ಕಟ್ಟಿದ್ರೇ ತುಂಬ ಹಿಂಸೆ ಅನಿಸೋದು, ಲೂಸ್ ಮೋಷನ್ ಪ್ರಾಬ್ಲಮ್ ಆಗ್ಬಿಡೋದು ಸಮ್ ಟೈಮ್ಸ್, ಅಥವಾ ಮಲಬದ್ಧತೆ ಸಮಸ್ಯೆ ಆಗಿರೋದು, ಈ ಥರ ಎಲ್ಲ ಆಗ್ಬಿಡುತ್ತೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಬೇಕಂದ್ರೆ ಪ್ರತಿನಿತ್ಯ ಕರ್ಬೂಜ ಹಣ್ಣನ್ನು ತಿಂತಾ ಬಂದರೆ ನಿಜಕ್ಕೂ ಆರೋಗ್ಯವಾಗಿಯೂ ಇರಬಹುದು, ಹೆಲ್ದಿ ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ. ಇನ್ನು ಮಲಬದ್ಧತೆ ಸಮಸ್ಯೆ ಹೇಳಾದ್ಮೇಲೆ ಇನ್ನು ಜೀರ್ಣಕ್ರಿಯೆ ಬಗ್ಗೆನೂ ಹೇಳಬೇಕಲ್ವಾ. ಸೊ ಇದರಲ್ಲಿ ಕರಗುವಂತಹ ನಾರಿರುತ್ತೆ, ಸಾಮಾನ್ಯವಾಗಿ ನಿಮಗೆ ಅದು ಗೊತ್ತಾಗುತ್ತೆ. ಅದನ್ನು ತಿಂತಾ ಬಂದರೆ ಕರಗುವಂತಹ ನಾರು ಇರೋದ್ರಿಂದ ಜೀರ್ಣಕ್ರಿಯೆ ಕೂಡ ಉತ್ತಮವಾಗಿ ಆಗುತ್ತೆ. ಇನ್ನು ಫ್ರೀ ರ್ಯಾಡಿಕಲ್ ವಿರುದ್ಧ ಹೋರಾಡಿ ಕ್ಯಾನ್ಸರ್ನ ಕೂಡ ತಡೆಗಟ್ಟುವಂಥ ಶಕ್ತಿ ಇದಕ್ಕೆ ಇದೆ. ಸೊ ಪ್ರತಿನಿತ್ಯ ನಾವು ಕರ್ಬೂಜ ಹಣ್ಣನ್ನು ತಿಂತಾ ಬಂದರೆ ಯಾವುದೇ ರೀತಿಯ ಕ್ಯಾನ್ಸರ್ ಇದ್ದರೂ ಈಸಿಯಾಗಿ ನಿವಾರಣೆಯನ್ನು ಪಡಿಬಹುದು. ಕ್ಯಾನ್ಸರ್ನ ಉತ್ಪತ್ತಿ ಮಾಡುವಂತಹ ಜೀವಕೋಶಗಳ ವಿರುದ್ಧ ಹೋರಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ತಾರೆ. ಸೈಂಟಿಫಿಕಲಿ ಕೂಡ ಪ್ರೂವ್ ಆಗಿರೋದ್ರಿಂದ ಪ್ರತಿನಿತ್ಯ ನಾವು ಕರ್ಬೂಜ ಹಣ್ಣನ್ನು ತಿಂತಾ ಬಂದರೆ ಯಾವುದೇ ರೀತಿಯ ಕ್ಯಾನ್ಸರ್ ಆಗಿದ್ರೂ ಈಸಿಯಾಗಿ ನಿವಾರಣೆ ಪಡಿಬಹುದು. ಇನ್ನು ಕಲ್ಲಂಗಡಿಯಲ್ಲಿ ಹೆಚ್ಚಿನ ಪ್ರಮಾಣದ ನೀರಿರುತ್ತೆ ಅಂತ ಹೇಳ್ತಾರೆ. ಸೊ ಕರ್ಬೂಜದಲ್ಲೂ ಕೂಡ ಹೆಚ್ಚಾಗಿ ನೀರಿರೋದ್ರಿಂದ, ನೀರಿನ ಪ್ರಮಾಣ ಹೆಚ್ಚಾಗಿ ಇರೋದ್ರಿಂದ ಪದೇ ಪದೇ ಏನಾದರೂ ತಲೆ ಸುತ್ತು ಬೀಳ್ತಾ ಇದ್ರೆ ಅಥವಾ ಸುಸ್ತು ಅಂತ ಅನಿಸ್ತಾ ಇದ್ರೆ ನೀವು ಕರ್ಬೂಜ ಹಣ್ಣನ್ನು ತಿನ್ನೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ನೀರಿನಂಶ ದೇಹ ದೇಹಕ್ಕೆ ಸೇರಿದಷ್ಟು ಆರೋಗ್ಯ ಆರೋಗ್ಯವಾಗಿಯೂ ಇರಬಹುದು ಮತ್ತು ತಲೆ ಸುತ್ತು ಬೀಳೋದು ಕೂಡ ಅವಾಯ್ಡ್ ಆಗುತ್ತೆ. ಆದರೆ ಕಿಡ್ನಿ ಸ್ಟೋನನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು ಮತ್ತು ಕಿಡ್ನಿಯನ್ನು ನೀಟಾಗಿಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ತಾರೆ. ಸೊ ಸೈಂಟಿಫಿಕಲಿ ಕೂಡ ಪ್ರೂವ್ ಆಗಿರೋದ್ರಿಂದ ನೀರಿನಂಶ ಹೆಚ್ಚಾಗಿದೆ ಅಂತ ಹೇಳಿದೆ. ಸೊ ಕಿಡ್ನಿ ಸ್ಟೋನ್ ಆದಾಗ ಹೆಚ್ಚಾಗಿ ನೀರನ್ನು ಸೇವನೆ ಮಾಡಬೇಕು, ಎಳ್ನೀರನ್ನು ಸೇವನೆ ಮಾಡಬೇಕು ಅಂತ ಹೇಳ್ತಾರಲ್ವ. ನೀವು ಕರ್ಬೂಜ ಹಣ್ಣನ್ನು ಕೂಡ ಅದ್ರ ಜೊತೆಗೆ ತಿನ್ನೋದ್ರಿಂದ ಮತ್ತು ಕೇಸರಿಯನ್ನು ಮಿಕ್ಸ್ ಮಾಡಿ ತಿನ್ನೋದ್ರಿಂದ ಕಿಡ್ನಿ ಸ್ಟೋನ್ ಕೂಡ ನಿವಾರಣೆ ಆಗುತ್ತೆ ಮತ್ತು ಕಿಡ್ನಿಗೆ ಸಂಬಂಧ ಸಂಬಂಧಪಟ್ಟಂತಹ ಯಾವುದೇ ಕಾಯಿಲೆ ಆಗಿದ್ರೂ ಈಸಿಯಾಗಿ ನಿವಾರಣೆಯನ್ನು ಪಡಿಬಹುದು. ಇನ್ನು ನಿದ್ರಾಹೀನತೆ ಸಮಸ್ಯೆ ಇದ್ರೂ ಕೂಡ ಪ್ರತಿನಿತ್ಯ ಮಲಗಬೇಕಾದ್ರೆ ನೀವು ಬಾಳೆಹಣ್ಣನ್ನು ತಿಂತಿರಲ್ಲ, ಅದೇ ರೀತಿ ಕರ್ಬೂಜ ಹಣ್ಣನ್ನು ಅಥವಾ ಜ್ಯೂಸನ್ನು ಮಾಡಿ ಕುಡಿತಾ ಬಂದರೆ ನಿದ್ರಾಹೀನತೆ ಸಮಸ್ಯೆ ಈಸಿಯಾಗಿ ನಿವಾರಣೆ ಆಗುತ್ತೆ. ನಿದ್ರಾಹೀನತೆ ಸಮಸ್ಯೆ ಕಾಣಿಸ್ಕೊಳ್ಳೋದು ಹೆಚ್ಚಾಗಿ ಒಂದು ಸ್ಟ್ರೆಸ್ನಿಂದ, ಪ್ರೆಷರ್ನಿಂದ ಅಥವಾ ಜಾಸ್ತಿ ಟೆನ್ಷನ್ನಿಂದ ಈ ಥರ ನಿದ್ರಾಹೀನತೆ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಸೊ ನಾವು ಪ್ರತಿನಿತ್ಯ ಫ್ರೆಶ್ ಆಗಿ ಮಲಗಬೇಕು ಅಂತಂದರೆ ಹಣ್ಣನ್ನು ತಿಂತಾ ಬಂದರೆ ಮೈಂಡ್ ಫ್ರೆಶ್ ಆಗುತ್ತೆ ಮತ್ತು ಹೆಲ್ದಿಯಾಗೂ ಇರಬಹುದು, ಒಳ್ಳೆ ನಿದ್ದೆಯನ್ನು ತರಿಸುತ್ತೆ. ಇನ್ನು ಗರ್ಭಿಣಿಯರಿಗೆ ಮುಖ್ಯವಾಗಿ ಬೇಕಾಗಿರುವಂತಹ ಕಬ್ಬಿಣಾಂಶ ಇದರಲ್ಲಿ ಇರುತ್ತೆ. ಸೊ ಅವರು ಹೆಚ್ಚಾಗಿ ತಿಂತಾ ಬಂದರೆ ಹಣ್ಣನ್ನು, ಕೆಲವೊಂದು ಹಣ್ಣನ್ನು ತಿನ್ನಬಾರ್ದು ಅಂತ ರೆಸ್ಟ್ರಿಕ್ಷನ್ ಇರುತ್ತೆ.
ಆದರೆ ಇದನ್ನು ಕಬ್ಬಿಣಾಂಶ ಹೆಚ್ಚಾಗಿ ಇರೋದ್ರಿಂದ ಕರ್ಬೂಜ ಹಣ್ಣನ್ನು ತಿನ್ನೋದು ತುಂಬಾ ಒಳ್ಳೆಯದು. ತಾಯಿ ಕೂಡ ಆರೋಗ್ಯವಾಗಿರ್ತಾರೆ, ಮಗು ಕೂಡ ಆರೋಗ್ಯವಾಗಿರುತ್ತೆ. ಸೊ ಇಬ್ರಿಗೂ ಒಳ್ಳೆಯದಾಗಲಿ ಅಂತ ಪ್ರತಿನಿತ್ಯ ಕರ್ಬೂಜ ಹಣ್ಣನ್ನು ತಿನ್ನೋದು ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಇನ್ನು ಹೆಣ್ಮಕ್ಳಿಗೆ ಹೆಚ್ಚಾಗಿ ಕಾಣಿಸ್ಕೊಳ್ಳುವಂಥ ಪ್ರಾಬ್ಲಮ್ ಪೀರಿಯಡ್ಸ್ ಪ್ರಾಬ್ಲಮ್. ಪ್ರತಿ ತಿಂಗಳು ಪಾಪ ಅವರು ಒದ್ದಾಡಿ ಒದ್ದಾಡಿನೇ ಸುಸ್ತಾಗಿರ್ತಾರೆ ತುಂಬ. ಅದರಲ್ಲೂ ಕೆಳ ಹೊಟ್ಟೆ ತುಂಬಾ ಪೇಯ್ನ್ ಬರುತ್ತೆ. ಅದನ್ನು ಅವಾಯ್ಡ್ ಮಾಡಬೇಕಂದ್ರೆ ಅವರು ಪೀರಿಯಡ್ಸ್ ಟೈಮಲ್ಲಿ ಹೆಚ್ಚಾಗಿ ಕೇಸರಿ ಮತ್ತು ಈ ಕರ್ಬೂಜ ಹಣ್ಣನ್ನು ತಿಂತಾ ಬಂದರೆ ಹೊಟ್ಟೆ ನೋವು ತುಂಬಾ ಅವಾಯ್ಡ್ ಆಗುತ್ತೆ. ಮತ್ತು ಬೆನ್ನು ನೋವು, ಸೆಳೆತ, ಕಾಲು ನೋವು ಇದನ್ನೆಲ್ಲ ಅವಾಯ್ಡ್ ಮಾಡುವಂಥ ಕೆಪಾಸಿಟಿ ಕರ್ಬೂಜ ಹಣ್ಣಿಗಿರೋದ್ರಿಂದ ಅವರು ಪೀರಿಯಡ್ಸ್ ಟೈಮಲ್ಲಿ ಹೆಚ್ಚಾಗಿ ಇದನ್ನು ತಿಂತಾ ಬಂದರೆ ನಿಜಕ್ಕೂ ಒಳ್ಳೆ ಆರೋಗ್ಯವನ್ನು ಪಡಿಬಹುದು ಮತ್ತು ಹೊಟ್ಟೆ ನೋವು ಕೂಡ ಅವಾಯ್ಡ್ ಆಗುತ್ತೆ. ಸ್ಮೋಕಿಂಗನ್ನು ಅವಾಯ್ಡ್ ಮಾಡೋದಕ್ಕೆ ಇದನ್ನು ತುಂಬಾ ಚೆನ್ನಾಗಿ ಬಳಸ್ಕೋಬಹುದು. ಸೊ ಅದನ್ನು ಬಿಡಬೇಕಂತಂದರೆ, ಸ್ಮೋಕಿಂಗನ್ನು ಅವಾಯ್ಡ್ ಮಾಡಬೇಕಂತಂದರೆ ಪ್ರತಿನಿತ್ಯ ಹೆಚ್ಚಾಗಿ ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಕರ್ಬೂಜ ಹಣ್ಣನ್ನು ತಿಂತಾ ಬಂದರೆ ಬೇಗ ಸ್ಮೋಕಿಂಗನ್ನು ಬಿಡಬಹುದು. ನಾವು ಹೆಚ್ಚಾಗಿ ಈ ಕರ್ಬೂಜ ಹಣ್ಣನ್ನು ತಿಂತಾ ಬಂದರೆ ಒತ್ತಡ ಅಂದರೆ ವರ್ಕ್ ಪ್ರೆಷರ್ ಆಗಿರಬಹುದು ಅಥವಾ ಮಾನಸಿಕ ಒತ್ತಡ ಆಗಿರಬಹುದು, ಇದನ್ನೆಲ್ಲ ಅವಾಯ್ಡ್ ಮಾಡುವಂಥ ಶಕ್ತಿ ಇದಕ್ಕೆ ಇದೆ. ಸೊ ರಿಫ್ರೆಶ್ ಮೂಮೆಂಟನ್ನು ತರೋದಕ್ಕೆ ಕರ್ಬೂಜ ಹಣ್ಣು ತುಂಬ ಹೆಲ್ಪ್ಫುಲ್ ಅಂತ ಹೇಳ್ತಾರೆ. ಆದ್ದರಿಂದ ಪ್ರತಿನಿತ್ಯ ಕರ್ಬೂಜ ಹಣ್ಣನ್ನು ತಿಂತಾ ಬಂದರೆ ರಿಫ್ರೆಶ್ ಮೂಡಾಗೂ ಇರಬಹುದು, ಕೆಲಸ ಮಾಡೋದಕ್ಕೂ ಕಾನ್ಸಂಟ್ರೇಟ್ ಬರುತ್ತೆ ಮತ್ತು ಮೈಂಡ್ ಸ್ವಲ್ಪ ಫ್ರೀ ಆಗಿರೋ ಹಾಗೆ ಅನುಭವ ಆಗುತ್ತೆ. ಇದು ಬಿಟ್ಟರೆ ಕ ಕ್ಯಾಲ್ಶಿಯಂ ಅಂಶ ಹೆಚ್ಚಾಗಿರುತ್ತೆ ಕರ್ಬೂಜದಲ್ಲಿ. ಸೊ ಹಲ್ಲಿನ ಆರೋಗ್ಯವನ್ನು ಕೂಡ ಚೆನ್ನಾಗಿ ನೋಡ್ಕೊಳ್ಳುತ್ತೆ, ಹಲ್ಲು ಸ್ಟ್ರಾಂಗ್ ಆಗಿರುತ್ತೆ, ಒಸಡಿನ ಸಮಸ್ಯೆ ಆಗಿರಬಹುದು, ರಕ್ತಸ್ರಾವ ಆಗಿರಬಹುದು, ಇದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳಬಹುದು. ಕ್ಯಾಲ್ಶಿಯಂ ಅಂಶ ಕೇವಲ ಹಲ್ಲಿಗೆ ಮಾತ್ರ ಅಲ್ಲ, ಮತ್ತು ಬೋನ್ಗೂ ಇಂಪಾರ್ಟೆಂಟ್ ಅಂತ ಈಗಾಗಲೇ ಎಲ್ಲರಿಗೂ ಗೊತ್ತಿರೋ ಹಾಗೆ ಬೋನ್ಗೂ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಕ್ಯಾಲ್ಶಿಯಂ ಅಂಶ. ಸೊ ಅದನ್ನು ಪ್ರೊವೈಡ್ ಮಾಡೋದಕ್ಕೆ ಕರ್ಬೂಜ ಹಣ್ಣು ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಇದು ಬಿಟ್ಟರೆ ಇನ್ನೇನು ಉಪಯೋಗ ಇದೆ ಅಂತ ಹೇಳೋದಾದರೆ, ಕೆಲವೊಬ್ಬರಿಗೆ ಪದೇ ಪದೇ ಕೆಮ್ಮು ಹೆಚ್ಚಾಗಿರುತ್ತೆ. ಆ ಕೆಮ್ಮನ್ನು ಅವಾಯ್ಡ್ ಮಾಡೋದು ಕೂಡ ಕಬ್ ಕರ್ಬೂಜ ಹಣ್ಣು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಸೊ ಆದಷ್ಟು ಕರ್ಬೂಜ ಹಣ್ಣನ್ನು ತಿಂತಾ ಬಂದರೆ ಕೆಮ್ಮನ್ನು ಅವಾಯ್ಡ್ ಮಾಡುತ್ತೆ. ನೀರಿನಂಶ ದೇಹದ ಒಳಗೆ ಸೇರಿದಷ್ಟು ನಾವು ಆರೋಗ್ಯವಾಗಿ ಇರಬಹುದು ಮತ್ತು ಕೆಮ್ಮು ಕಫನೆಲ್ಲ ಅವಾಯ್ಡ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಕರ್ಬೂಜದ ಜೊತೆಗೆ ಕೇಸರಿಯನ್ನು ಬಳಸಿ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ಮುಖ್ಯವಾಗಿ ನಾವು ಹೆಣ್ಮಕ್ಳು ಇಷ್ಟಪಡುವಂತಹ ನಮ್ಮ ಸೌಂದರ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಕರ್ಬೂಜ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಸೊ ನಮ್ಮ ಸ್ಕಿನ್ಗೆ ಮುಖ್ಯವಾಗಿ ಬೇಕಾಗಿರೋದು vitamin C. So vitamin ಸಿಯನ್ನು ನಾವು ಈ ಕರ್ಬೂಜ ಹಣ್ಣಿನಿಂದ ಪಡಿಬಹುದು ಆರಾಮಾಗಿ. ಸೊ ಫೇಶಿಯಲ್ ಕೂಡ ಮಾಡ್ಕೋಬಹುದು ಮತ್ತು ಹಣ್ಣನ್ನು ತಿನ್ನಬಹುದು, ಜ್ಯೂಸ್ ಮಾಡಿ ಕುಡಿಬಹುದು, ಯಾವುದೇ ರೀತಿ ಏನಾದರೂ ಆಗ್ಬೋದು. ನೀವು ಕರ್ಬೂಜ ಹಣ್ಣನ್ನು ಪ್ರತಿನಿತ್ಯ ಬಳಸ್ತಾ ಬಂದರೆ ಸ್ಕಿನ್ ಗ್ಲೋ ಆಗುತ್ತೆ, ಪಿಂಪಲ್ಸ್ ಇರೋದಿಲ್ಲ, ಪಿಂಪಲ್ ಮಾರ್ಕ್ಸ್ ಇರೋದಿಲ್ಲ, ಡಾರ್ಕ್ ಸರ್ಕಲ್ ಆಗಿರಬಹುದು, ಮೌತ್ ಅರೌಂಡ್ ಬ್ಲ್ಯಾಕ್ ಆಗಿರಬಹುದು, ಸ್ಕಿನ್ಗೆ ಸಂಬಂಧಪಟ್ಟಂತಹ ತೊಂದರೆಗಳನ್ನು ನಿವಾರಣೆ ಮಾಡೋದಕ್ಕೆ ಕರ್ಬೂಜ ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಇನ್ನು ಪ್ರತಿನಿತ್ಯ ನಾವು ಈ ಕರ್ಬೂಜ ಹಣ್ಣನ್ನು ತಿಂತಾ ಬಂದರೆ ಅಜೀರ್ಣದ ಸಮಸ್ಯೆಯಿಂದ ಕೂಡ ದೂರ ಆಗಬಹುದು. ಸೊ ಕೆಲವೊಬ್ಬರಿಗೆ ಏನೇ ತಿಂದ್ರೂ ಹಿಂಸೆ ಅನಿಸುತ್ತೆ, ವಾಮಿಟಿಂಗ್ ಬರೋದಾಗುತ್ತೆ, ತಲೆ ಸುತ್ತದಾಗುತ್ತೆ, ಮತ್ತು ಏನು ತಿಂದ್ರೂ ಕಷ್ಟ ಆಗುತ್ತೆ, ನನಗೆ ತಿನ್ನೋಕ್ಕಾಗಲ್ಲ ಅಂತ ಹೇಳ್ತಾರೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಬೇಕಂದ್ರೆ ಪ್ರತಿನಿತ್ಯ ಕರ್ಬೂಜ ಹಣ್ಣನ್ನು ತಿಂತಾ ಬಂದರೆ ನಿಜಕ್ಕೂ ಗುಡ್ ರಿಸಲ್ಟ್ನ ಕಾಣಬಹುದು ಮತ್ತು ಅಜೀರ್ಣದ ಸಮಸ್ಯೆ ಮತ್ತೆ ಕಾಣಿಸ್ಕೊಳ್ಳೋದಿಲ್ಲ, ಆ್ಯಸಿಡಿಟಿ ಕೂಡ ಅವಾಯ್ಡ್ ಆಗೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ಒಂದೇ ಒಂದು ಕರ್ಬೂಜ ಹಣ್ಣನ್ನು ಪ್ರತಿನಿತ್ಯ ತಿಂತಾ ಬಂದರೆ ಇಷ್ಟೆಲ್ಲ ಅಡ್ವಾಂಟೇಜಸ್ ಇದೆ. ಹಾರ್ಟ್ ಕೇರ್ ಮಾಡುತ್ತೆ, ಸ್ಕಿನ್ ಕೇರ್ ಮಾಡುತ್ತೆ, ಮತ್ತು ಕಿಡ್ನಿ ಪ್ರಾಬ್ಲಮ್ನ ನಿವಾರಣೆ ಮಾಡುತ್ತೆ, ಸೌಂದರ್ಯವಾಗಿ ಸುಂದರವಾಗಿ ಕಾಣಿಸ್ಬೇಕಂತಂದರೆ ತುಂಬಾ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ ಅಂತ ಹೇಳಿದೆ. ಮಧುಮೇಹಿಗಳು ಕೂಡ ಈ ಹಣ್ಣನ್ನು ಆರಾಮಾಗಿ ತಿನ್ಬೋದು ಅಂತ ಹೇಳಿದೆ. ಸೊ ಇಷ್ಟೆಲ್ಲ ಅಡ್ವಾಂಟೇಜಸ್ ಇರುವಂತಹ ಕರ್ಬೂಜ ಹಣ್ಣನ್ನು ತಿನ್ನೋದು ತುಂಬಾ ಒಳ್ಳೆಯದು. ಆದಷ್ಟು ಪ್ರತಿನಿತ್ಯ ತಿನ್ನೋದಕ್ಕೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ.